तू जो कहे जीवन भर तेरे लिए मैं गाऊं, तेरे लिए।
ಅಂತ ನೋಡ್ರಿ ನಾವು ರೆಡಿ ಆದ್ವಿ. ಎಲ್ಲಿ ಹೋಗಕ್ಕಂತ ಹೇಳಿದ್ರೆ ಮಿರಜ್ ದರ್ಗಾಕ್ಕೆ ಹೋಗಾಕ್ರಿ. ಈಗ ಟ್ರೈನ್ ಒಳಗಿಂತ ನಾವು ಮಿರಜ್ ದರ್ಗಾಕ್ಕೆ ಹೋಗ್ತೀವಿ ರೀ. ಅಲ್ಲಿ ಹೋಗಿ ಏನೇನೆಲ್ಲ ಮಾಡ್ತೀವಿ ಅನ್ನೋದು ನೋಡಂತ್ರಿ ನಮ್ಮ ವ್ಲಾಗ್ ಒಳಗೆ. ಏನ್ಕ್ರು ನಾಲ್ಕು ರೆಡಿ ಆಗೇನಿ, ಪಪ್ಪನ ರೆಡಿ ಆಗ್ಯಾರ, ತಮ್ಮನೂ ರೆಡಿ ಆಗ್ಯಾರ. ಮಮ್ಮಿ ಅಡುಗೆ ಮಾಡಕತ್ತಿದ್ರಲ್ರಿ, ಅದಕ್ಕೆ ಲೇಟ್ ಆಗೈತಿ. ಈಗ ಮಮ್ಮಿನೂ ರೆಡಿ ಆಗ್ತಾರೆ. ಮಮ್ಮಿ ರೆಡಿ ಆದ್ಮೇಲೆ ನಾನು, ಮಮ್ಮಿ, ತಮನ್ನ ಮತ್ತು ಪಪ್ಪ, ಮುನ್ನಾ ಭ ನಾವು ಐದು ಮಂದಿ ಸೇರಿ ಈಗ ಹೋಗ್ತೀವಿ ರೀ ಟ್ರೈನ್ ಒಳಗೆ. ತಮನ್ನ, ಲಾಸ್ಟ್ ಟೈಮ್ ನಾವು ಹೋಗಿದ್ದು ಅಜ್ಮೀರಿಗೆ ಟ್ರೈನ್ ಒಳಗೆ, ಮತ್ತೆ ಈಗ ಹೋಗೋದು.
ಹಾ ಹಾ ಈ ಮತ್ತೆ ನಾನು ಈ ಸಲ ಹೊಂಟಿದ್ ನೋಡಿ.
ಮಮ್ಮಿ, ನೀನು ಅಡುಗೆ ಅದನ್ನೆಲ್ಲ ಕಟ್ಕೊಂಡಿ, ನೀನು ಜಳಕ ಮಾಡಿಬಿಟ್ಟು ಲಗು ಲಗು. ಇಲ್ಲಿ ನೋಡ್ರಿ, ಈಗ ಪಪ್ಪ ರೊಟ್ಟಿ ತರಕ್ಕೆ ಹೋಗ್ಯಾರ ಅಂದ್ರೆ ಇಲ್ಲಿ ಮನ್ಯಾಗ ಮಾಡ್ಕೊಂಡು ಕುಂತ್ರ ಮತ್ತೆ ಟೈಮ್ ಆಕೈತೆ ಅಂತ ಹೇಳಿ ಟ್ರೈನ್ ಬಿಡ್ತೈತ್ರಿ. ಮತ್ತು ಬ್ಯಾಗು ರೆಡಿ ಆಗೈತಿ. ಪಪ್ಪ ಈಗ ರೊಟ್ಟಿ ತೊಗೊಬಂತ ನಾನು ಚಿಪ್ ಹಾಕ್ಬಿಡು. ಪಪ್ಪ, ನಂದು ಅನ್ಕ್ರು ಊಟ ಆತು, ಈಗ ನೀವು ಲಗು ಲಗು ಊಟ ಮಾಡ್ರಿ. ತಮ್ಮ ನಂದು, ತಮ್ಮನ್ನ ನಿಂದು ಊಟ ಆತೇನಿಲ್ಲ? ಮಮ್ಮಿ, ನೀನು ಲಗು ಲಗು ರೆಡಿಯಾಗಿ ಊಟ ಮಾಡ. ಊಟ ಮಾಡ್ದಾರ ಹೋಗ್ಬಿಡೋಣಂತ. ನೆನ್ಕೊಟ್ರಲ್ಲಿ ತಂದು ಸಿಗೋವಲ್ತ.
ನನಗೂ ಸಿಗುವಲ್ತ ಮೊನ್ನೆ ಇವತ್ತು ತೊಗೊಂಡ್ರೆ ಲೀಟ್ರ್.
ಹೌದೇನು? ನೋಡ್ರಿ, ಈಗ ಹೋಗಾಕನ್ಕ್ರು ತಯಾರಾದ್ವಿ ನಾವು. ಹೊರಗೆ ಎರಡು ಬ್ಯಾಗ್ನ ಇಟ್ಟೇವಿ. ಈಗ ಏನ ಕದಾ ಮುಂದಕ್ಕೆ ಮಾಡ್ಕೊಂಡು ಹೋಗ್ಬಿಡೋಣಂತ. ಮುಂದಕ್ಕೆ ಯಾಕೆ ಕಿಲಿ ಹಾಕೊಂಡು ಹೋಗೋಣಂತ. ಬರ್ರಿ, ಏನ ತೊಗೊಂಡಿವಲ್ಲ ಮಮ್ಮಿ, ಹಾಕ್ಬಿಟ್ರಿ. ಈಗಂತೂ ನೋಡ್ರಿ, ನಾವಿಲ್ಲೇ ಆಟೋ ಹಿಡಿಯಾಕತ್ತೇವ್ರಿ. ಆಟೋ ಹಿಡಿದು ಈಗ ರೈಲ್ವೆ ಸ್ಟೇಷನಿಗೆ ಹೋಗ್ತೀವಿ. ಅಲ್ಲಿಂದ ರೈಲ್ವೆ ಹಿಡಿಬೇಕಲ್ರಿ. ಈಗ ಫಸ್ಟ್ ಆಟೋ ಒಳಗೆ ಎಲ್ಲರೂ ಹತ್ತೇವಿ. ಇಲ್ಲೇ ಬಾಬಾ ಅವ್ರ ಮನೆಗೆ ಬಂದಿದ್ದೀವಿ ರೀ. ಅವ್ರಿಗೆಲ್ಲರಿಗೂ ಹೇಳಿ ಈಗ ಹೋಗಾಕತ್ತೇವೆ ನೋಡ್ರಿ ನಾವು. ಈಗ ನೋಡ್ರಿ, ನಾವಿಲ್ಲೇ ದರ್ಗಾ ಕಡೆ ಸ್ಟಾಪ್ ಆಗಿವಿ. ಹಂಗೆ ಹೋಗುವಾಗ ದರ್ಗಾಕ್ಕೆ ಹೋಗಿ ಹೋದ್ರಾತಂತ ಹೇಳಿ ಈಗ ದರ್ಗಾಕ್ಕೆ ಹೋಗಿ ಹೋಕ್ಕೇವ್ರಿ. ಈಗಂತೂ ನೋಡ್ರಿ, ನಾವಿಲ್ಲೇ ಬಿಬಿ ಫಾತಿಮಾ ದರ್ಗಾಕ್ಕೆ ಬಂದೀವಿ. ಇಲ್ಲೆಲ್ಲ ದೇವ್ರಿಗೂ ಸಹ ಮಾಡಿ ಹೋಕ್ಕೇವ್ರಿ. ಈಗಂತೂ ನೋಡ್ರಿ, ನಾವೆಲ್ಲರೂ ಬಿಬಿ ಫಾತಿಮಾ ದರ್ಗಾಕ್ಕೆ ಹೋಗಿ ಬಂದು ಆಟೋದೊಳಗೂ ಕುಂತ್ವಿ. ಈಗ ಡೈರೆಕ್ಟ್ ರೈಲ್ವೆ ಸ್ಟೇಷನಿಗೆ ಹೋಕ್ಕೇವೆ ನೋಡ್ರಿ. ಸೊ ನೋಡ್ರಿ, ಫೈನಲಿ ಈಗ ನಾವು ರೈಲ್ವೆ ಸ್ಟೇಷನ್ ಬಂದೇವ್ರಿ. ಇಲ್ಲಿ ಲಗೇಜ್ ಅದನ್ನೆಲ್ಲ ತಗೊಳಕತ್ತಾರ್ರಿ ಬ್ಯಾಗ್. ಅವಾಜ್ ಮಾಡಕ್ ಹೋಗ್ಬೇಡ ತಮ್ಮನ್ನ. ಇಲ್ಲಿ ಬಂದೇವ್ರಿ. ಈಗ ನೋಡೋಣ್ರಿ. ಇದು ನೋಡ್ರಿಪ್ಪ, ನೀವು ಹಿಂದೆ ಇಲ್ಲಿ ಅಷ್ಟು ಚಂದ ಮಾಡ್ಯಾರ್ರಿ ಇಲ್ಲಿ. ಕ್ಯಾ ಇದು ನೋಡ್ರಿಪ್ಪ, ರೈಲ್ವೆ ಸ್ಟೇಷನ್ ಎಷ್ಟು ಚಲೋ ಐತಿ. ಅದ ನೋಡ್ರಿ, ಇಲ್ಲಿ ಇಲ್ಲಿ ಗಾಡಿನೂ ಅದಾವ್ರಿ. ನಡ್ಕೊಂತ ಹೋಗ್ಲಾ ಹೋಗಕ್ ಆಗ್ಲಾರ್ದವ್ರಿಗೆ ಗಾಡಿನೂ ಅದಾವ್ರಿ ಇಲ್ಲಿ. ಭಾಳ ಮಸ್ತ್ ಐತಿ ನೋಡ್ರಿ ಇದು. ಈಗಂತೂ ನೋಡ್ರಿ, ಇಲ್ಲಿ ನಮ್ಮ ಟ್ರೈನ್ ಬಂದ ಸ್ಥಳಕ್ಕೆ ಬಂದೇವ್ರಿ ನಾವು. ಇನ್ನೂ ಎರಡು ಗಂಟೆಗೆ ಐತ್ರಿ, ನಾವು ಒಂದೂವರೆಗೆ ಬಂದೇವ್ರಿ ಇಲ್ಲಿ. ಈಗ ಅರ್ಧ ತಾಸು ಕುಂದ್ರೋದು ಮಮ್ಮಿ. ಇಲ್ಲಿ ಫ್ಯಾನು ಐತಿ. ಇಲ್ಲಿ ನೋಡ್ರಿ, ವಂದೇ ಭಾರತ್ ಏನ, ವಂದೇ ಭಾರತ್ ಏನ್ ಪಪ್ಪ ಅದ? ಹಾಂ, ವಂದೇ ಭಾರತ್ ಟ್ರೈನ್ ಐತಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ನಾವಿಲ್ಲೇ ವೇಪರ್ಸ್ ತೊಗೊಳಕ್ ಬಂದೇವಿ. ಬಾ ತಮ್ಮನ್ನ, ನೂರು ರೂಪಾಯಿ ಕೊಟ್ಟಾರ್ರಿ, ತೊಗೊಂತೀವ್ರಿ. ಏನಾದ್ರು ಚಿಪ್ಸ್ ಅನ್ಕರು ತೊಗೊಂದಿವ್ರಿ. ಮಮ್ಮಿ, ಇದನ್ನ ಇದ್ರೊಳಗೆ ಇಟ್ಕೋ. ಈಗ ಅನ್ಕರು ನಾವು ಚಿಪ್ಸ್ ಅನ್ಕರು ತಿಂದ್ವಿ. ಮತ್ತು ದಾದಾಜಿ ಅವ್ರ ಅದು ದೋಸೆ, ವಡಾ, ಚಟ್ನಿ ಕಟ್ಟಿಸ್ಕೊಂಡ್ ಬಂದಾರ್ರಿ. ಈಗಂತೂ ನೋಡ್ರಿ, ನಾವು ಹೋಗೋ ಟ್ರೈನ್ ಬಂದೈತಿ. ದಾದರ್ ದಾದರಿಗೆ ಹೋಗೋ ಟ್ರೈನ್ ಹತ್ಬೇಕ್ರಿ ನಾವು. ಅಂದ್ರೆ ಅದು ಮಿರಜಿಗೆ ಇಳಿಸ್ತೈತಿ. ಈಗ ಹೋಗಾಕತ್ತೇವಿ ನೋಡ್ರಿ ನಾವು. ಮಮ್ಮಿ ಪಪ್ಪ ಅವರೆಲ್ಲ ಬ್ಯಾಗ್ ಅದನ್ನ ತೊಗೊಂಡ್ ಬರಾಕತ್ತಾರ್ರಿ. ನಾನು ಮಮ್ಮಿ ಒಂದು ಬ್ಯಾಗ್ ಹಿಡ್ಕೊಂಡಿವಿ. ಈಗ ಬಸ್ನ ಬಸ್ ಅನ್ನಾಕತ್ತಲ್ರಿ, ಟ್ರೈನ ಹತ್ತೇವ್. ಮುಂದೆ ಹತ್ತೇವ್ರಿ ಇಲ್ಲಿ, ಹಿಂದೆ ಬ್ಯಾಡ್ರಿ, ಮುಂದೆ ಹತ್ತೇವಿ ಈಗ.
ಈಗ ನೋಡ್ರಿ ನಾವ್ ಇದ್ರೊಳಗ ಹತ್ತಾಕತ್ತೇವಿ. ಫೈನಲಿ ಈಗ ನೋಡ್ರಿ ನಾವು ಎಷ್ಟ್ ದಿನ ಆದ್ಮೇಲೆ ಮತ್ತು ಬಸ್ ಟ್ರೈನ್ ಒಳಗ್ ಕುಂತೇವಿ. ದಾದಾಜಿ ಮತ್ ಮುನ್ನಾ ಬ್ಯಾಲ್ ಕುಂತಾರ, ಮಮ್ಮಿ ಪಪ್ಪ ನಾನು ತಮ್ಮನ್ನ ಇಲ್ಲಿ ಕುಂತೇವ್ರಿ. ಇಲ್ಲ ನೋಡ್ರಿ, ನೋ ಟ್ರೈನ್ ಹೋಗಾಕತ್ತಿಲ್ಲ, ಇಲ್ಲ ಐತ್ರಿ. ಈಗ ನೋಡ್ರಿ ನಾವು ಆ ಡಬ್ಬಿ ಒಳಗಿನ ತೆಗೆದ ಮತ್ತೆ ಹಿಂದಿನ ಡಬ್ಬಿ ಒಳಗೆ ಹೋಗತ್ತೇವಿ. ಯಾಕಂತ ಹೇಳಿದ್ರೆ ಅದೇನ ರಿಸರ್ವೇಷನ್ ಮಾಡ್ಸಿದ್ವಂತ್ರಿ, ಅದಕ್ಕೆ ನಾವೀಗ ಹಿಂದೆ ಹೋಗಿ ಕುತ್ಕೊಂತೇವ್ರಿ. ಈಗ ನೋಡ್ರಿ ನಾವು ಮತ್ತು ಇನ್ನೊಂದು ಡಬ್ಬಿ ಒಳಗೆ ಹತ್ತಾಕತ್ವಿ. ಹಾ, ಇಲ್ಲ ಐತ್ ನೋಡ್ರಿ, ಇದು ಸೈಲೆಂಟ್ ಐತ್ರಿಪ್ಪ, ಇಲ್ಲಿ ಯಾರು ಇಲ್ಲೇ ಇಲ್ಲ ರೀ. ಈಗ ಜಸ್ಟ್ ನೋಡ್ರಿ ಟ್ರೈನ್ ಹೋಗಾಕ ಸ್ಟಾರ್ಟ್ ಮಾಡ್ತಾ. ಫಸ್ಟ್ ಫಸ್ಟ್ ಸ್ಲೋ ಹೋಗತ್ತ, ಆಮೇಲೆ ಸ್ಪೀಡ್ ಹೋಗತ್ತಲ್ಲ ಪಪ್ಪ. ಇದು ಏನು ಹೋಗಾಕತ್ತಿತ್ತು ಇಲ್ಲ ಅನ್ಸಾಕತ್ತಿನ ಇಲ್ಲ, ಇದು ಹೊರಗೆ ನೋಡ್ದಾಗ ಗೊತ್ತಾಗತ್ತ ಈಗ ಹೋಗಾಕತ್ತೈತ್ ನೋಡ್ ಟ್ರೈನ್ ಅಂತ ಹೇಳಿ. ಇದೀಗ ಹೋಗಾಕತ್ತೈತಲ್ರಿ ಟ್ರೈನ್. ನಮ್ಮ ಪುಪ್ಪು ಅವ್ರ ಮನೆ ಕಡೆಯಿಂದ ಹೋಗಿತ್ರಿ, ಅದಕ್ಕೆ ಅವ್ರ ಪುಪ್ಪು ಅವ್ರ ಹೊರಗೆ ಬರ್ರಿ, ಅವ್ರ ಟಾಟಾ ಮಾಡಿ ಹೋಗೋದ ಅಂತ ಹೇಳಿ ಅವ್ರು ಕರ್ಸೀವ್ರಿ. ಬರ್ತಾರ್ರಿ ಅವ್ರಿಗೆ. ಈಗ ಎಲ್ಲ ಇನ್ನೊಂದ್ ಹತ್ತು ಹದಿನೈದು ನಿಮಿಷ ಆಕೈತ್ರಿ, ಅವಾಗ ಬರ್ತಾರ್ರಿ ಅವ್ರು. ಅವ್ರಿಗೆ ಅವಾಗ ಎಲ್ಲಾರ್ಗು ಟಾಟಾ ಅನ್ನೋದ್ರಿ ಇಲ್ಲಿಂದ ತನ ಕಿಟಕಿ ಒಳಗಿನ ತನ. ಈಗ ನೋಡ್ರಿ ನಾವಿಲ್ಲೇ ಸಾಯಿನಗರ್ಗೆ ಬಂದೇವಿ. ಪಪ್ಪ ಏನ್ ಬಾ ಕಾಮಿಡಿ ವಿಡಿಯೋ ಮಾಡಾಕ ಹೆಂಗಿದ್ರು ಎಕ್ಸಿಟ್ ಕಿಟಕಿ ಕಡೆನ ಕುಂತೇವಿ.
ಹೌದು.
ಇಲ್ಲ ನೋಡ್ರಿ ನಾವು ಕಾಮಿಡಿ ವಿಡಿಯೋ ಮಾಡಾಕ್ ಬರ್ತಿದ್ದಲ್ರಿ.
ಹಾ, ಹೌದ್ ನೋಡ್.
ಹಾ, ಅದ ಸಾಯಿನಗರ್.
ಹ್ಮ್ ಹ್ಮ್ ಹೌದ, ಈಗ ಗೊತ್ತಾತ್ ನೋಡ್.
ಹಾ, ಇಲ್ಲಿಂದ ತನ ಹೋಗಿದ್ವಿ ಬ್ರಿಡ್ಜ್ ತೆಳಗಿನ ತನ. ಈಗ ಇಲ್ಲಿ ಬರ್ತೈತ್ ನೋಡ, ನಾವು ಕಾಮಿಡಿ ವಿಡಿಯೋ ಮಾಡಕ್ ಹೋಗಿದ್ವಲ್ಲ ಹೊಲ, ಪುಪ್ಪುವರ್ಗು ಭೇಟಿಯಾಗ ಹೋಗೋಣ ಅಂತ ಇಲ್ಲಿಂದ ತನ.
ಹ್ಮ್. ಉಪ್ಪರ್ ಬಂದ್ ನಿಂತ.
ಸುಲ್ತಾನ ಅದು ಯಾರ ಬಂದ್ರೆ ಟಾಟಾ ಮಾಡೋದು.
ಹ್ಮ್.
ಅಲ್ಲ ಅಲ್ಲ ಅಲ್ಲ.
ಸನಾಪ ಮತ್ತು ಪುಪ್ಪು ಹೋದ್ರ ಹೋದ್ರ ಪಪ್ಪ ಈಗ ಜಸ್ಟ್ ಸನಾಪ ಮತ್ ಪುಪ್ಪು ಸಿಕ್ಕಿದ್ರಲ್ಲ ಅಲ್ಲಿ, ಅವ್ರ ಪಾಪ ಬಾಯ್ ಮಾಡಕತ್ರ ಟ್ರೈನ್ ಸ್ಪೀಡ್ ಹೋಗಾಕತೈತಿ.
ಹೌದು.
ಈಗಂತೂ ನೋಡ್ರಿ ನಾವು ಇನ್ನು ಮಧ್ಯಾಹ್ನ ಎಷ್ಟ್ ಗಂಟೆ ಆತ್ ಪಪ್ಪ? ಈಗ ಮೂರ್ ಗಂಟೆ ಏನೋ ಆಗೈತಿ, ಮೂರುವರೆ ಆಗೈತ್ರಿ.
ಮೂರ್ ಗಂಟೆ ಅಲ್ಲ.
ಈಗ ಊಟ ಮಾಡ್ತೇವಿ ನೋಡ್ರಿ ನಾವು. ಬಸ್ನಾಗ ಟ್ರೈನ್ ಒಳಗ ಎಲ್ಲಾ ಕಟ್ಕೊಂಡ್ ಬಂದಿದ್ವಿ ಊಟ ಅದನ್ನೆಲ್ಲ. ಈಗ ಇಲ್ಲೇ ಊಟ ಮಾಡ್ಬಿಡ್ತೇವ್ರಿ. ಇದ ನೋಡ್ರಿ ಅಂಗಡಿಯಾಗಿಂದ ತರ್ಸಿದ್ದ ರೊಟ್ಟಿ, ಎಲ್ಲೋ ಕಲರ್ ಅದಾವ. ತಮ್ಮನ್ನ ಒಬ್ಬಾಕಿ ಕುಂತಾಳ, ಇಲ್ಲಿ ನಾವೆಲ್ಲಾರು ಕುಂತೀಗ ಊಟ ಮಾಡ್ಬಿಡ್ತೇವಿ. ಈಗಂತೂ ನೋಡ್ರಿ ಇಲ್ಲಿ ಎಕ್ಸ್ಟ್ರಾ ಪ್ಲೇಟ್ ಇದ್ದಿದ್ದಿಲ್ಲ, ಇವ್ರೆಲ್ಲಾರು ತಿನ್ನಾಕತ್ತಾರ. ನಮ್ಮ ಮಮ್ಮಿ ತಿಂದಾದ್ಮೇಲೆ ಅದ ಪ್ಲೇಟ್ ಒಳಗ್ ತಿಂದರ ಆತ್ರಿ. ಇವ್ರೆಲ್ಲಾರು ತಿನ್ಲಿರಿ ಫಸ್ಟ್.
ನೀನು ನಾನು ಇದ ಉಣಂಬ.
ಇಲ್ಲ ಇಲ್ಲ ನಿಮ್ಮ ಮೊದಲು ಉಣ್ಣ, ಆಮೇಲೆ ಉಣ್ತಾನಂತ. ಈಗಂತೂ ನೋಡ್ರಿ ನನಗೂ ಪ್ಲೇಟ್ ಸಿಕ್ತೆ, ಈಗ ನಾನು ಊಟ ಮಾಡ್ತೇನ್ರಿ. ಈಗಂತೂ ನೋಡ್ರಿ ಎಲ್ಲಾರ್ದು ಊಟನೂ ಅಂತ. ಮತ್ತೀಗ ಟ್ರೈನು ಬಿಟ್ಟೈತ್ರಿ. ನಾವು ಊಟ ಮಾಡೋ ತನಕ ಟ್ರೈನ್ ನಿಂತಿತ್ರಿ, ಈಗ ಜಸ್ಟ್ ಬಿಟ್ಟೈತ್ರಿ ಟ್ರೈನು. ಮಮ್ಮಿ ನವಿಲ್ ಕಾಣಾಕತ್ತೈತಿ, ಆದ್ರ ವಿಡಿಯೋ ಕಾಣಾಕತ್ತಲ್ಲ. ನಾವ್ ಎರಡ್ ಸತ ನೋಡೇವಿ, ಈಗ ನೋಡ್ಬೇಕಂತ ಹೇಳಿ ವಿಡಿಯೋ ತಗೊಂಡ್ ಕುಂತೇವಿ. ಇಲ್ಲಿ ಬರೋವಲ್ವಿ ನೋಡವ್, ಅಲ್ಲಿ ಕುಂತಾವ್ರಿ ನವಿಲ್.
ಅಲ್ಲೊಂದ್ ಐತಿ, ಅಲ್ಲ ಕಾಣ ಕುಂತೈತಿ ನೋಡ್ರಿ. ಅಯ್ಯ ಎಲ್ಲದ.
ಓಪನ್ದಾಗ ಮಸ್ತ್ ಕಾಣ್ತಾವ. ಗುಡ್ಡ ಗೊತ್ತಾ ಗುಡ್ಡ.
ಹ್ಮ್ ಈ ಸತ ಕಂಡೈತಿ ಅದ ನನ್ ಕ್ಯಾಮ್ರಾದೊಳಗ ಕ್ಲಿಯರ್ ಕ್ಲಿಯರ್ ಕಂದಿ ಕಂಡಿಲ್ಲ. ಹ್ಮ್ ಇದ್ ಯಾವ ನದಿ ಪಪ್ಪ? ಮಲಪ್ರಭಾ ನದಿ ಅಂತ ನೋಡ್ರಿ ಅದು. ಅಲ್ಲಿ
ಪ್ರಭಾ ನದಿ, ಮಲಪ್ರಭಾ. ಏನ್ ಹೇಳಿದ ತೋಟ, ಆಮ್ಯಾಗ ಏನಂತಾರ ಅದಕ್ಕೆ, ಗಿಡ ಮರ.
ಗಿಡ. ಈಗ ಮತ್ತೊಂದ್ ಸ್ಟೇಷನ್ ಐತೆ ಏನ, ಟ್ರೈನ್ ನಿಂದ್ರಾಕತೈತಿ.
ಹೊಲ ಹೊಲ ಮಸ್ತ್ ಅದಾವ ನೋಡ್ರಿ ಇಲ್ಲಿ.
ಹಾ, ಅಲ್ಲಿ ನೋಡ್ರಿ ಕಬ್ಬ್ ಅದಾವಲ್ರಿ, ಕಬ್ನ ಕಟ್ ಮಾಡ್ಕೊಂಡ್ ಹೋಗದಾರ. ಇದು ಸೂರ್ಯನ್ ಬೆಳಕಿಗೆ ಏನ್ ಕಾಣ್ಸವಲ್ತ. ಮಮ್ಮಿ ತಮ್ಮ ನಂಗೆ ಬೆಳಕ ಬೆಳಕಲ್ಲ ಎಲ್ಲಾ ಕಡೆ ಅದ ನೋಡಿ ಇಲ್ಲಿ ಹಿಂದ್. ಹ್ಮ್ ಈಗಂತೂ ನೋಡ್ರಿ ಟೈಮ್ ಆರೂವರೆ ಆಗಾಕ್ ಬಂದೈತಿ. ಸೊ ವಿಡಿಯೋ ಎಂಡ್ ಮಾಡೋ ಟೈಮ್ ಆತ್ರಿ. I hope ನಿಮಗೆ ನಮ್ಮ ಬ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗ್ ಸಪೋರ್ಟ್ ಮಾಡ್ರಿ. ಮತ್ತೆ ಭೇಟಿ ಆಗೋಣತ್ರಿ ನೆಕ್ಸ್ಟ್ ವಿಡಿಯೋದೊಳಗ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.